ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 5ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 8 ಭುವನೇಶ್ವರಿ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಪದ, ಪಾದ, ಕಾಲುಗಳು. ಚರಿತೆ ಇತಿಹಾಸ. ಸೊಬಗು ಚೆಲುವು. ಅಂದ. ಮೆರೆ ಖ್ಯಾತಿ ಹೊಂದು. ವೀರತಾಣ ವೀರರ ಸ್ಥಳ. ಹಿರಿಮೆ ಹೆಚ್ಚುಗಾರಿಕೆ. ಸಿರಿ ಶ್ರೀ ಸಂಪತ್ತು ಚೆಲುವು. ವೈಭವ ಐಶ್ವರ್ಯ. ಡೌಳು. ಗರಿಮೆ ಹಿರಿಮೆ. ಪತನ ಅವನತಿ. ನಾಶ. ಶೀಘ್ರದಲ್ಲಿ ಬೇಗನೆ. ಅಲ್ಪ ಸಮಯದಲ್ಲೇ. ಬೆರಗಾಗು ವಿಸ್ಮಯ ಪಡು. ಸಿರಿ ಸಂಪದ ಸಂಪತ್ತು. ದ್ರೋಹ ಕೇಡನ್ನೆನಿಸು. ವಿಶ್ವಾಸಘಾತ. ಸೆರೆ ಬಂಧನ. ಅಂತಃಕಲಹ ಒಳಜಗಳ. ಅಮರಿದರು ಆಕ್ರಮಿಸು. ಚಳುವಳಿ ಹೋರಾಟ. ತತ್ವ ಸಿದ್ಧಾಂತ ಸಾರಸತ್ವ. ಅಸಹಕಾರ ಸಹಕರಿಸದಿರುವುದು. ಮೊಳೆತವು ಚಿಗುರಿದವು. ವಿಶಾಲ ವಿಸ್ತಾರವಾದ. ಉದಯ ಮೂಡು ಹುಟ್ಟು. ಪರಿ ರೀತಿ. ಪಂಥ ಮಾರ್ಗ ಸಂಪ್ರದಾಯ. ಚಿಮ್ಮು ನೆಗೆ. ಬೀಸು ಪೋಷಿಸು ಕಾಪಾಡು. ಮೊರೆ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಉತ್ತರ, ಪಲ್ಲವರನ್ನು ಗೆದ್ದು ಮೆರೆದವರು ಕದಂಬರ ಮಯೂರವರ್ಮ. ಎರಡನೆಯ ಪ್ರಶ್ನೆ, ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರಾರು? ಉತ್ತರ, ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರು ಚಾಲುಕ್ಯರು.
ಮೂರನೇ ಪ್ರಶ್ನೆ, ಯಾರ ಪತನದ ನಂತರ ವಿಜಯನಗರ ಬೆಳೆಯಿತು? ಉತ್ತರ, ಹೊಯ್ಸಳರ ಪತನದ ನಂತರ ವಿಜಯನಗರ ಬೆಳೆಯಿತು. ನಾಲ್ಕನೇ ಪ್ರಶ್ನೆ, ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಯಾರು? ಉತ್ತರ, ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಕಿತ್ತೂರ ರಾಣಿ ಚೆನ್ನಮ್ಮ. ಐದನೇ ಪ್ರಶ್ನೆ, ಭಾರತ ಸ್ವಾತಂತ್ರ್ಯದ ಚಳುವಳಿ ಯಾರ ತತ್ವದಲ್ಲಿ ಬೆಳೆಯಿತು? ಉತ್ತರ, ಭಾರತ ಸ್ವಾತಂತ್ರ್ಯ ಚಳುವಳಿ ಗಾಂಧೀಜಿಯವರ ತತ್ವದಲ್ಲಿ ಬೆಳೆಯಿತು. ಆರನೆಯ ಪ್ರಶ್ನೆ, ವಿಶಾಲ ಮೈಸೂರಿನ ಉದಯವಾದುದು ಯಾವಾಗ? ಉತ್ತರ, ವಿಶಾಲ ಮೈಸೂರಿನ ಉದಯವಾದುದು 1956 ನವೆಂಬರ್ 1ರಂದು. ಏಳನೆಯ ಪ್ರಶ್ನೆ, ನಮ್ಮ ನಾಡಿನಲ್ಲಿ ಯಾವುದು ಗೆಲ್ಲಬೇಕು, ಯಾವುದು ಬಾಳಬೇಕು? ಉತ್ತರ, ನಮ್ಮ ನಾಡಿನಲ್ಲಿ ಕನ್ನಡವು ಗೆಲ್ಲಬೇಕು, ಕನ್ನಡವು ಬಾಳಬೇಕು. ಮುಂದಿನ ಭಾಗ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಮೊದಲನೆಯ ಪದ್ಯಭಾಗ, ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ ಶೀಘ್ರದಲ್ಲಿ, ಲೋಕವೇ ಬೆರಗಾಗುವ ಸಿರಿ ಸಂಪದ ಸಾಮ್ರಾಜ್ಯದಲ್ಲಿ.
ಮೆರೆಯಿತು ಈ.
ಎರಡನೆಯ ಪದ್ಯಭಾಗ, ಯುದ್ಧದಿ ಆಂಗ್ಲರನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ, ದ್ರೋಹಕ್ಕೆ ಸೆರೆಯಾಗುತ್ತ ದಿನವನು ದೂಡಿದಲವಳು ಜೈಲಿನಲ್ಲಿ. ಮೂರನೆಯ ಪದ್ಯಭಾಗ, ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿಪಂಥವಿದೆ, ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ನಾಲ್ಕನೇ ಪದ್ಯಭಾಗ, ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮೀ ಕನ್ನಡ ನೆಲದಲ್ಲಿ, ಕನ್ನಡ ಕಲಿಯಿರಿ ಕನ್ನಡ ಘೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ. ಭಾಷಾಭ್ಯಾಸ. ಕೊಟ್ಟಿರುವ ಪದಗಳನ್ನು ಸೂಚನೆಯಂತೆ ಬದಲಾಯಿಸಿ. ಆಡಿದಳು, ಇದನ್ನು ವರ್ತಮಾನ ಕಾಲಕ್ಕೆ ಬದಲಿಸಿ. ಆಡುತ್ತಿದ್ದಾಳೆ. ನೋಡುವರು, ಇದನ್ನು ಏಕವಚನಕ್ಕೆ ಬದಲಿಸಿ. ನೋಡುವನು.
ತಿಂದಿತು ಇದರ ಮೂಲ ರೂಪ ಬರೆಯಿರಿ. ತಿನ್ನು. ಬರುವುದು ಇದನ್ನು ಭೂತಕಾಲಕ್ಕೆ ಬದಲಾಯಿಸಿ. ಬಂದಿತು. ಮುಂದಿನ ಭಾಗ, ಇವುಗಳ ಧಾತುರೂಪ ಬರೆಯಿರಿ. ಮಾದರಿ ಬಂದರು ಬರು, ಕುಣಿವಳು ಕುಣಿ, ಕುಡಿಯಿತು ಕುಡಿ, ಬರೆವಳು ಬರೆ, ಬಂದನು ಬರು, ಹೋಗುವರು ಹೋಗು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.